ಕಾರ್ಪೊರೇಟ್ ತೆರಿಗೆ ಕಡಿತದ ಸಂಭ್ರಮ, ಎನ್ಡಿಎ ಕಾರ್ಯಕರ್ತರಿಂದ ವಿಜಯೋತ್ಸವ. ಕೇಂದ್ರ ಸರ್ಕಾರವು ಇತ್ತೀಚೆಗೆ ಕಾರ್ಪೊರೇಟ್ ತೆರಿಗೆಯನ್ನು ಕಡಿತಗೊಳಿಸುವುದು ದೇಶದಾದ್ಯಂತ ಆಡಳಿತಾರೂಢ ರಾಷ್ಟ್ರೀಯ ಪ್ರಜಾಸತ್ತಾತ್ಮಕ ಮೈತ್ರಿಕೂಟ ಪಕ್ಷಗಳ ಕಾರ್ಯಕರ್ತರಲ್ಲಿ ಹೊಸ ಉತ್ಸಾಹವನ್ನು ಮೂಡಿಸಿದೆ. ದೇಶದ ಆರ್ಥಿಕತೆಗೆ ಉತ್ತೇಜನ ನೀಡುವ ಈ ನಿರ್ಧಾರವನ್ನು ಸ್ವಾಗತಿಸಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಎನ್ಡಿಎ ಕಾರ್ಯಕರ್ತರು ಪಟಾಕಿಯನ್ನು ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆಯನ್ನ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೋಲಾರ ಸಂಸದ ಮಲ್ಲೇಶ್ ಬಾಬು ಅವರು, ಈ ತೆರಿಗೆ ಕಡಿತದ ನಿರ್ಧಾರವು ಆರ್ಥಿಕ ಪ್ರಗತಿಗೆ ಹೊಸ ದಿಕ್ಕು ನೀಡಲಿದೆ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸಿದರು. ಸೆಪ್ಟೆಂಬರ್ 20ರಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಕಾರ್ಪೊರೇಟ್ ತೆರಿಗೆ ದರವನ್ನು ಶೇಕಡ 30ರಿಂದ ಶೇಕಡ 22ಕ್ಕೆ ಇಳಿಸುವುದಾಗಿ ಘೋಷಿಸಿದರು. ಅಲ್ಲದೆ, ಹೊಸದಾಗಿ ಸ್ಥಾಪನೆಯಾಗಿರುವಂತಹ ಕಂಪನಿಗಳಿಗೆ ತೆರಿಗೆ ದರವನ್ನು ಶೇಕಡ 15ಕ್ಕೆ ಇಳಿಸಲಾಗಿದೆ. ಈ ಕ್ರಮವು ವ್ಯಾಪಾರ ಮತ್ತು ಕೈಗಾರಿಕಾ ವಲಯದಲ್ಲಿ ಹೊಸ ಚೈತನ್ಯವನ್ನು ಮೂಡಿಸಲಿದೆ ಎಂದು ಸಂಸದರು ತಿಳಿಸಿದರು. ಇದೇ ವೇಳೆ ಮಲ್ಲೇಶ್ ಬಾಬು ಅವರು ಪಟ್ಟಣದ ಹಲವು ಅಂಗಡಿಗಳಿಗೆ ಭೇಟಿಯನ್ನ ನೀಡಿ ತೆರಿಗೆ ಕಡಿತದ ಬಗ್ಗೆ ಅಭಿಪ್ರಾಯವನ್ನ ಸಂಗ್ರಹಿಸಿದರು.
ನಮ್ಮ ಎನ್ಡಿಎ ಮೈತ್ರಿಕೂಟದ ಬಿಜೆಪಿಯವರು ಹಾಗೂ ಜೆಡಿಎಸ್ ಅವರು ಎಲ್ಲರೂ ಸೇರಿಕೊಂಡು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿ ಅವರು ಮತ್ತು ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು GST ಕಡಿಮೆ ಮಾಡಿ ಜನರಿಗೆ ಉಪಯೋಗ ಆಗಬೇಕು ಅಂತ ಏನು ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದಾರೋ, ಅದು ನಿನ್ನೆಯಿಂದ ಜಾರಿಗೆ ಬಂದಿದೆ. ಏನು ಪ್ರಧಾನಮಂತ್ರಿಗಳು ಇಂಡಿಪೆಂಡೆನ್ಸ್ ಡೇ ದಿನ ಕೆಂಪು ಕೋಟೆಯಲ್ಲಿ ನವರಾತ್ರಿಗಳಿಗೆ ಒಂದು ಒಳ್ಳೆ ಸುದ್ದಿ ಕೊಡ್ತೀನಿ ಅಂದರು, ಒಂದು ಒಳ್ಳೆ ಗಿಫ್ಟ್ ಕೊಡ್ತೀನಿ ಅಂದರು. ಅದು ನಿನ್ನೆಯಿಂದ ಜಾರಿಯಾಗಿದೆ. ಏನು ಮೋದಿಯವರು ಇಡೀ ಪ್ರಪಂಚದಲ್ಲಿ ಒಂದು ಹೆಸರು ಮಾಡ್ಕೊಂಡಿದ್ದಾರೋ, ಅದೇ ನಿಟ್ಟಿನಲ್ಲಿ ದೇಶದಲ್ಲಿ ಒಂದು ಒಳ್ಳೆಯ ಹೆಸರು ಮಾಡ್ಕೊಂಡು ಹೋಗ್ತಾರೆ. ಏನು GST ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ ಅಂತ ಕಾಂಗ್ರೆಸ್ ಅವರು ಮತ್ತು ಬೇರೆ ವಿರೋಧ ಪಕ್ಷಗಳು ಗಲಾಟೆ ಮಾಡ್ತಾ ಇದ್ರು. ಅದಕ್ಕೊಂದು ತಕ್ಕ ತಕ್ಕ ಉತ್ತರ ಕೊಟ್ಟಿದ್ದಾರೆ ಇವತ್ತು ನಿನ್ನೆಯಿಂದ. ಏನು ಒಂದು ಸಾಮಾನ್ಯ ಜನತೆಗೆ ಕಡಿಮೆ ಆಗಬೇಕು ಅಂತ ಏನು ಒಂದು ಆಸೆ ಇಟ್ಕೊಂಡಿದ್ರು, ಅದು ನಿನ್ನೆಯಿಂದ ಆಗಿದೆ. ದಿನಸಿ ಸಾಮಗ್ರಿಗಳು ಎಲ್ಲಾನು 5% ಕೆಳಗಡೆ ಬಂದಿದೆ GST. ಯುವಕರಿಗೆ ಏನು ಪೆನ್ಸಿಲ್ಲು, ರಬ್ಬರು, ಕ್ರೇಯಾನ್ಸ್ ಅಂತಾರೋ, ಕಲರ್ ಪೆನ್ಸಿಲ್ಲು, ನೋಟ್ಬುಕ್ಕು, ಏನು ವಿದ್ಯಾಭ್ಯಾಸ ಮಾಡ್ತಾರೋ ಅದನ್ನು ಝೀರೋ ಮಾಡಿಟ್ಟಿದ್ದಾರೆ. ಹೆಲ್ತ್ ಇನ್ಶೂರೆನ್ಸ್ ಏನು ಬಹಳ ಮುಖ್ಯನೋ ನಮ್ಮ ಜನತೆಗೆ, ಏನು ಹೆಲ್ತ್ ಇನ್ಶೂರೆನ್ಸ್ ಮಾಡ್ಕೊಳ್ಳಿ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಅದನ್ನು GSTಯಿಂದ ತೆಗೆದಾಕಿದ್ದಾರೆ, ಅಂದರೆ ಝೀರೋ.
ಪರ್ಸೆಂಟ್ ಇದೆ. ಈಗ ಮತ್ತೆ ರೈತರಿಗೆ ಪೆಸ್ಟಿಸೈಡ್ಸ್ ಅಂತ ಏನಂತೀವೋ, ಮತ್ತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಏನಂತೀವೋ, ಸ್ಪ್ರಿಂಕ್ಲರ್ಸ್ಗೆ ಏನು ಒಂದು ಡ್ರಿಪ್ ಇರಿಗೇಷನ್ನು, ಅದನ್ನ 5%ಗೆ ತಂದು ಇಳಿಸಿದ್ದಾರೆ. ಟ್ರ್ಯಾಕ್ಟರ್ ಸ್ಪೇರ್ ಪಾರ್ಟ್ಸ್ ಮೆಟೀರಿಯಲ್ಸ್ ಅದು ರೈತರಿಗೆ ಉಪಯೋಗ ಆಗ್ತಾ ಇದೆ. ಮತ್ತೆ ಏನು ಸಿಮೆಂಟು ಮತ್ತೆ ಇಟ್ಟಿಗೆ ಇದನ್ನ ಕಡಿಮೆ ಮಾಡಿದಾರೋ, ಮನೆಗಳು ಕಟ್ಕೊಳ್ಳೋಕೆ ಅವ್ರಿಗೆ ಸ್ವಂತವಾಗಿ ಏನು ಒಂದು ಚಿಕ್ಕ ಮನೆಗಳು ಕಟ್ತಾರೋ, ಚಿಕ್ಕ ಸಂಸಾರ ಶುರು ಮಾಡ್ತಾ ಇದಾರೋ ಅವ್ರಿಗೆ ಉಪಯೋಗ ಆದಂಗೆ ಇಂಥ ಒಂದು ನಿಟ್ಟಿನಲ್ಲಿ ಬಂದಿದ್ದಾರೆ. ಮತ್ತೆ ಏನು ಚಿಕ್ಕ ಮಕ್ಕಳು ಡೈಪರ್ಸ್ ಅಂತಾರೋ, ಇಲ್ಲಾಂದ್ರೆ ಪ್ಯಾಂಪರ್ಸ್ ಅಂತಾರೋ, ಮತ್ತೆ ಇದು ಫುಡ್ ಪ್ರಾಡಕ್ಟ್ಸ್ ಏನು ಶುರು ಮಾಡಿದಾರೋ ಅದನ್ನು ಕಡಿಮೆ ಮಾಡಿಟ್ಟಿದ್ದಾರೆ. ಮತ್ತೆ ಏನು ಹಾಲು ಮತ್ತೆ ಮೊಸರು ಬಿಟ್ಟು ಇನ್ ಎಲ್ಲ ಡೈರಿ ಪ್ರಾಡಕ್ಟ್ಸ್ನ ಎಲ್ಲಾನು ಕಡಿಮೆ ಮಾಡಿ 5% ತಂದಿಟ್ಟಿದ್ದಾರೆ. ಇಂಥ ಒಂದು ನಿಟ್ಟಿನಲ್ಲಿ ನಮ್ಮ ಕೇಂದ್ರ ಸರ್ಕಾರ ಮತ್ತೆ ನಮ್ಮ ಪ್ರಧಾನಮಂತ್ರಿಗಳು ಜನತೆಗೆ ಒಳ್ಳೇದಾಗಬೇಕು, ಜನರಿಗೆ ಸೇವೆ ಮಾಡೋಕ್ಕೆ ಏನು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಮೂರನೇ ಬಾರಿ ಅವ್ರನ್ನ ಪ್ರಧಾನಮಂತ್ರಿಯಾಗಿ ಮಾಡಿದ್ದಾರೆ ಮತ್ತೆ ಎನ್‌ಡಿಎ ಸರ್ಕಾರ ಕೊಟ್ಟಿದ್ದಾರೋ, ಜನ ಸೇವೆಗೆ ಅದನ್ನ ಅವರು ಬದ್ಧವಾಗಿದ್ದಾರೆ ಅಂತ ಈ ನಿಟ್ಟಿನಲ್ಲಿ ತೋರಿಸ್ತಾ ಇದ್ದಾರೆ. ನಾವು ಸಂಸದರಾದ್ರೂ ಆಗಲಿ, ಎಮ್ಎಲ್ಎಗಳಾದ್ರೂ ಆಗಲಿ, ಕಾರ್ಯಕರ್ತರಾದ್ರೂ ಆಗಲಿ ಇದನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಮತ್ತೆ ಗ್ರಾಹಕರಿಗೆ ಈ ಏನು ಎಲ್ಲ ಬಿಸ್ನೆಸ್ ಮಾಡ್ತಾರೋ ಅವರೆಲ್ಲ ಈ ಏನು GST ಇಂದ ಕಡಿಮೆ ಆಗಿದೆ, ಅವ್ರಿಗೆ ಏನು ಸವಲತ್ತು ಸಿಗ್ತಾ ಇದೆಯೋ ಅದು ಗ್ರಾಹಕರಿಗೆ ಸೇರಬೇಕು ಅಂತ ಅವ್ರನ್ನೂ ಅಲ್ಲಿ ಒಂದು ಇವತ್ತು ಏನು ಅವ್ರ ನಮ್ಮ ಮುಖಾಂತರ ಮಾತಾಡಿಕೊಂಡು ಅದು ಪಾಸ್ ಆನ್ ಮಾಡಿ ನಾವು ಗ್ರಾಹಕರಿಗೆ ಅಂತ ಕೇಳ್ತಾ ಇದ್ದೀವಿ. ಮತ್ತೆ ನಾನು ಕಾರ್ಯಕರ್ತರಿಗೆ, ನಮ್ಮ ಜನತೆಗೆ ಹೇಳಕ್ ಇಷ್ಟಪಡ್ತೀನಿ, ಫೇಸ್ಬುಕ್ಕು, ವಾಟ್ಸಪ್ಪು, ಟ್ವಿಟರ್ಗಳಿದೆಲ್ಲ ಯೂಸ್ ಮಾಡಿಕೊಂಡು ಸೋಷಿಯಲ್ ಮೀಡಿಯಲ್ಲಿ ದಯವಿಟ್ಟು GST ಏನು ಕಡಿಮೆ ಆಗಿದೆ, ಹೆಂಗೆ ಗ್ರಾಹಕರಿಗೆ ಉಪಯೋಗ ಆಗುತ್ತೆ, ಹೆಂಗೆ ಅವ್ರಿಗೆ ಲಾಭ ಸಿಗುತ್ತೆ ಅಂತ ಹೇಳಬೇಕು ಅಂತ ಕೇಳ್ತೀನಿ. ಯಾಕೆಂದ್ರೆ ಇವಾಗ ಈಗ ಪರಿಸ್ಥಿತಿಯಲ್ಲಿ ಮೀಡಿಯಾ ಮತ್ತೆ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತೆ ಸೋಷಿಯಲ್ ಮೀಡಿಯಾ ಇದೇನೆ ಬಹಳ ಜೋರಾಗಿ ಹೋಗ್ತಾ ಇದೆ. ಇದೆಲ್ಲ ಅವ್ರಿಗೆ ಮಾಡಿದ್ರೆ ಅದು ಒಳ್ಳೆ ಉಪಯೋಗ ಆಗುತ್ತೆ, ಅವ್ರಿಗೂ ಒಂದು ಅರಿವು ಮೂಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೀವು ಮಾಧ್ಯಮ ಮಿತ್ರರು ಇದನ್ನ ದಯವಿಟ್ಟು ನೀವು ಸ್ವಲ್ಪ ಕರೆಕ್ಟಾಗಿ ಜನತೆಗೆ ಸೇರ್ಬೇಕು ಅಂತ ಹೇಳ್ತಾ, ನಿಮ್ಮ ಕಡೆಯಿಂದ ಸಹಕಾರ ಸಿಗಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ವೇಣುಗೋಪಾಲ್ ಮಾತನಾಡಿ, ಆರ್ಥಿಕತೆಯ ವೇಗವನ್ನು ಹೆಚ್ಚಿಸಲು ಈ ನಿರ್ಧಾರ ಅತ್ಯಗತ್ಯವಾಗಿತ್ತು ಎಂದು ತಿಳಿಸಿದರು. ಜಾಗತಿಕ ಸ್ಪರ್ಧೆಯಲ್ಲಿ ಭಾರತೀಯ ಕಂಪನಿಗಳು ಹೆಚ್ಚು ಸ್ಪರ್ಧಾತ್ಮಕವಾಗಿ ಉಳಿಯಲು ಇದು ಸಹಾಯವನ್ನ ಮಾಡಲಿದೆ ಎಂಬ ಅಭಿಪ್ರಾಯವನ್ನ ಕೂಡ ವ್ಯಕ್ತಪಡಿಸಿದರು. ಈ ಕ್ರಮವು ಸರ್ಕಾರದ ಆರ್ಥಿಕ ಸುಧಾರಣೆಗಳ ಬಗೆಗಿನ ಬದ್ಧತೆಯನ್ನ ತೋರಿಸುತ್ತದೆ ಎಂದು ಅವರು ಹೇಳಿದರು.
ದಿನನಿತ್ಯ ಬಳಸುವಂತ ಸುಮಾರು 375 ವಸ್ತುಗಳಿಗೆ, ಅದು ಸೋಪ್ ಇರ್ಬೋದು, ಪೇಸ್ಟ್ ಇರ್ಬೋದು, ಶಾಂಪೂ ಇರ್ಬೋದು, ಅಥವಾ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಇರ್ಬೋದು, ಈ ಥರ ದಿನನಿತ್ಯ ಬಳಸುವಂತ ವಸ್ತುಗಳಿಗೆ ಮೊದಲಿದ್ದಂತ 18% GSTನ 5% ಮಾಡಿದ್ದಾರೆ. ಅದೇ ತರ 28% GST ಏನಿತ್ತು ಅದನ್ನ 18% ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ಗೂಡ್ಸು, ಅದು ಫ್ರಿಡ್ಜ್ ಇರ್ಬೋದು, TV ಇರ್ಬೋದು, ಇದಕ್ಕೆ AC ಇರ್ಬೋದು, ವಾಷಿಂಗ್ ಮಿಷನ್ ಇರ್ಬೋದು, ಇದೆಲ್ಲ ಈಗ 18% ಅಡಿಯಲ್ಲಿ ಬಂದಿದೆ. ಮತ್ತೆ ಸುಮಾರು ಹೊಸ ಇದಕ್ಕೆ ಹೆಲ್ತ್ ಇನ್ಸೂರೆನ್ಸ್ಗೆ GST ತೆಗೆದಾಕಿದ್ದಾರೆ. LIC ಇನ್ಸೂರೆನ್ಸಸ್ಗೆ GSTನ ತೆಗೆದಾಕಿದ್ದಾರೆ. ಹಿಂಗೆ ಜನಸಾಮಾನ್ಯರಿಗೆ ಉಪಯೋಗ ಆಗುವಂತ ಸುಧಾರಣೆಗಳನ್ನ ತಂದಿದ್ದಾರೆ. ಬಹುಶಃ ಸ್ವತಂತ್ರ ಬಂದ ಮೇಲೆ ಇದು ಅತ್ಯುತ್ತಮವಾದ ಐತಿಹಾಸಿಕ ಸುಧಾರಣೆ ಅಂದ್ರೆ ತಪ್ಪಾಗ್ಲಾರ್ದು. ಪ್ರತಿ ವರ್ಷ ಸುಮಾರು 2 ಲಕ್ಷ ಕೋಟಿ ಹಣ ನಮ್ಮ ಭಾರತೀಯರ ಜೇಬಿನಲ್ಲಿ ಉಳಿಯುವಂತ ಒಂದು ವ್ಯವಸ್ಥೆ ಮಾಡಿದ್ದಾರೆ. ನರೇಂದ್ರ ಮೋದಿಜಿ ಅವರು 8 ವರ್ಷದ ಹಿಂದೆ GSTನ ತಂದ್ರು. ಬಹುಶಃ ಕಾಂಗ್ರೆಸ್ ಸರ್ಕಾರ 60 ವರ್ಷ ದೇಶವನ್ನ ಆಡಳಿತ ನಡೆಸಿತ್ತು. ಅಂತ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ತನ್ನದೇ ಆದ ಒಂದು ತೆರಿಗೆ, ಸುಮಾರು 7 ರೀತಿಯ ತೆರಿಗೆಗಳಿತ್ತು. ಸುಮಾರು ರೈತರಿಗೆ 33ಕ್ಕಿಂತ 40% ತೆರಿಗೆ ಮುಖಾಂತರ ಇಂಡೈರೆಕ್ಟ್ ಆಗಿ ಒಂದು ಸೆಸ್ ಇರ್ಬೋದು, ವ್ಯಾಟ್ ಇರ್ಬೋದು, ಸ್ಟೇಟ್ GST, central GST, ಅಕ್ಟ್ರಾಯಿ, ಹಿಂಗೆ ನಾನಾ ತೆರಿಗೆಗಳ ಮುಖಾಂತರ ಸುಮಾರು 40% ರೈತರ ಮೇಲೆ, ಜನರ ಸಾಮಾನ್ಯರ ಮೇಲೆ ಬೀಳ್ತಾ ಇತ್ತು. ಅಂತದನ್ನ ಒಂದು ದೇಶದಲ್ಲಿ ಒಂದೇ ತೆರಿಗೆ ವ್ಯವಸ್ಥೆ ಇರಬೇಕು ಅಂತ ಹೇಳ್ಬಿಟ್ಟು ದೇಶದ ಎಲ್ಲ ಫೈನಾನ್ಸ್ ಮಿನಿಸ್ಟರ್ಸ್ನ ಸೇರಿಸಿ ಒಂದು ಕೌನ್ಸಿಲ್ ಮಾಡಿ GSTನ ಇಂಟ್ರೊಡ್ಯೂಸ್ ಮಾಡಿದ್ರು. ತದನಂತರ ಇದರಲ್ಲಿರ್ತಕ್ಕಂಥ ನ್ಯೂನತೆಗಳನ್ನ ಸರಿಪಡಿಸಿ ಇವತ್ತು ಪ್ರತಿಯೊಂದು ವಸ್ತು ತಗೊಂಡ್ರು ಅದಕ್ಕೆ ತೆರಿಗೆ ಕಟ್ಟುವಂತ ವ್ಯವಸ್ಥೆನ ಸೃಷ್ಟಿ ಮಾಡಿದ್ದಾರೆ. ಇದರ ಅಡಿಯಲ್ಲಿ ಜನರಿಗೆ ಇನ್ನೂ ಹೆಚ್ಚಿನ ಒಂದು ಸವಲತ್ತು ಕೊಡಬೇಕು ಅಂತ ಮತ್ತು ಸುಧಾರಣೆಗಳನ್ನು ತಂದು ಇವತ್ತು GST 2 ಅನುಷ್ಠಾನಕ್ಕೆ ತಂದಿದ್ದಾರೆ. ಇದರ ಮುಖಾಂತರ ಇಡೀ ದೇಶದ ಜನತೆ, ವಿಶೇಷವಾಗಿ ಮಧ್ಯಮ ವರ್ಗದವ್ರಿಗೆ ಪ್ರತಿಯೊಂದು ವಸ್ತು ಕೂಡ ಕೈಗೆ ಸಿಗುವಂತ ಒಂದು ದರದಲ್ಲಿ ಸಿಗುವಂತ ವ್ಯವಸ್ಥೆ ಆಗಿದೆ. ಉದಾಹರಣೆಗೆ ತಗೋಬೇಕು ಅಂದ್ರೆ, ಮೊದಲು ನಾವು 1 ಟನ್ ಅಕ್ಕಿನ ಕೊಂಡ್ಕೊಂಡ್ರೆ ಈಗ ಅದೇ ದುಡ್ಡಿಗೆ 1 ಟನ್ನು ಒಂದು ಮತ್ತೆ 1.25 ಕ್ವಿಂಟಲ್ ಎಕ್ಸ್ಟ್ರಾ ಬರ್ತಾ ಇದೆ. ಅಂದ್ರೆ ಆಲ್ಮೋಸ್ಟ್ 15% ಅಷ್ಟು ಎಕ್ಸ್ಟ್ರಾ ವಸ್ತುಗಳು ನಮ್ಗೆ ಅದೇ ಹಣಕ್ಕೆ ಸಿಗ್ತಾ ಇದೆ. ಇಂಥ ಒಂದು ಸುಧಾರಣೆ ತಂದಿರ್ತಕ್ಕಂಥ ಹೆಮ್ಮೆಯ ಪುತ್ರ ನರೇಂದ್ರ ಮೋದಿಜಿ ಅವರು. ಅದರ ಒಂದು ಪೂರಕವಾಗಿ ಇಡೀ ದೇಶಾದ್ಯಂತ ನಮ್ಮ ಸಂಸತ್ ಸದಸ್ಯರ ನೇತೃತ್ವದಲ್ಲಿ ನಾವು ಈ ಒಂದು ಉತ್ಸವವನ್ನ ಇವತ್ತೆಲ್ಲ ಗ್ರಾಹಕರಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಸಿಹಿ ಹಂಚುವ ಮುಖಾಂತರ ಒಂದು ಅರಿವು ಮೂಡಿಸುವಂತ ಕಾರ್ಯಕ್ರಮವನ್ನ ನಡೆಸ್ತಾ ಇದೀವಿ. ನಮ್ಮ ಸಂಸತ್ ಸದಸ್ಯರಾದ ಮಲ್ಲೇಶ್ ಬಾಬು ಅವರು ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಕ್ಕೂ ಭೇಟಿ ಕೊಟ್ಟು ಈ ಒಂದು GST ಅರಿವು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜನತೆಗೆ, ಗ್ರಾಹಕರಿಗೆ ವಿಶೇಷವಾದ ಒಂದು ಮಾಹಿತಿನ ಕೊಡ್ತಾ ಇದ್ದಾರೆ. ಅದ್ರ ಪೂರಕವಾಗಿ ಇವತ್ತು ನಮ್ಮ ಶ್ರೀನಿವಾಸಪುರ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರಿಗೆ ಇಡೀ ಶ್ರೀನಿವಾಸಪುರ ತಾಲೂಕಿನ ಸಮಸ್ತ ಜನರ ಪರವಾಗಿ ವಿಶೇಷವಾದ ಸ್ವಾಗತವನ್ನು ಬಯಸ್ತಾ, ಅದೇ ತರ ನಮ್ಮ ಮುಖಂಡರಾದ ತೂಪಲ್ಲಿ ನಾರಾಯಣಸ್ವಾಮಿರವರು, ನಮ್ಮ ಮಂಡಲ ಅಧ್ಯಕ್ಷರಾದ ರೋಣೂರು ಚಂದ್ರಶೇಖರ್ ಅವರು, ನಮ್ಮ ತಾಲೂಕ್ ಪಂಚಾಯತಿ ಮಾಜಿ ಅಧ್ಯಕ್ಷರಾದ ಬಟ್ಟಪಲ್ಲಿ ಕೃಷ್ಣಾರೆಡ್ಡಿರವರು, ಎಲ್ಲರೂ ಇಲ್ಲಿದ್ದಾರೆ. ಎರಡೂ ಪಕ್ಷದ ಮುಖಂಡರೆಲ್ಲರೂ ಬಂದಿದ್ದಾರೆ. ಅವ್ರಿಗೂ ವಿಶೇಷವಾದ ಒಂದು ಸ್ವಾಗತ ಬಯಸ್ತಾ, ನಮ್ಮ ದೇಶದ ಪ್ರಧಾನಿಯ ಕನಸೇನು ಅಂದ್ರೆ, ನಾವು ಏನು 2047 ನಮ್ಮ ದೇಶಕ್ಕೆ ಸ್ವತಂತ್ರ ಬಂದು 100 ವರ್ಷ ಆಗ್ತದೆ. ಅಂತ ಒಂದು ಸಂದರ್ಭದಲ್ಲಿ ಭಾರತವನ್ನು ಮುಂದುವರೆದ ದೇಶವನ್ನಾಗಿ ನೋಡಬೇಕು, ವಿಕಸಿತ ಭಾರತವಾಗಿ ನೋಡಬೇಕು, ಪ್ರತಿಯೊಂದು ವಸ್ತುಗಳಲ್ಲೂ ನಾವು ಸ್ವಾವಲಂಬಿಗಳಾಗಬೇಕು. ಅದರ ದೃಷ್ಟಿಯಲ್ಲಿ ನಾವು ಉಪಯೋಗಿಸುವಂತ ಪ್ರತಿಯೊಂದು ವಸ್ತು ಕೂಡ ಸ್ವದೇಶಿ ವಸ್ತು ಆಗಿರಬೇಕು. ಇಂದಿನಿಂದ ಪ್ರತಿಯೊಬ್ಬ ಭಾರತೀಯನು ಪಣ ತೊಡಬೇಕು. ಕೇವಲ ನಾವು ಸ್ವದೇಶಿ ವಸ್ತು ಮಾತ್ರ ಉಪಯೋಗಿಸ್ತೀವಿ, ಸ್ವದೇಶಿ ವಸ್ತು ಮಾತ್ರ ಖರೀದಿ ಮಾಡ್ತೀವಿ ಅನ್ನೋ ಒಂದು ಸಂಕಲ್ಪದೊಂದಿಗೆ ಈ ಒಂದು ವಿಜಯೋತ್ಸವವನ್ನು ನಾವು ಆಚರಣೆ ಮಾಡ್ತಾ ಇದೀವಿ. ತಮ್ಗೆಲ್ರಿಗೂ ವಿಶೇಷವಾದ ಧನ್ಯವಾದಗಳು.
ಜೆಡಿಎಸ್ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ತೋಪಲ್ಲಿ ನಾರಾಯಣಸ್ವಾಮಿ ಅವರು ಈ ತೆರಿಗೆ ಕಡಿತದ ಬಗ್ಗೆ ವಿರೋಧ ಪಕ್ಷಗಳ ಆಕ್ಷೇಪವನ್ನ ಎತ್ತಿ ಹೇಳಿದರು. ಕಾರ್ಪೊರೇಟ್ ತೆರಿಗೆ ಕಡಿತವು ಶ್ರೀಮಂತ ಕಂಪನಿಗಳಿಗೆ ಮಾತ್ರ ಲಾಭವನ್ನು ತರಲಿದ್ದು, ಸಾಮಾನ್ಯ ಜನರಿಗೆ ಇದರಿಂದ ಯಾವುದೇ ಉಪಯೋಗವಿಲ್ಲ ಎಂದು ಕಾಂಗ್ರೆಸ್ ಸೇರಿದಂತೆ ಹಲವು ವಿರೋಧ ಪಕ್ಷಗಳು ಟೀಕಿಸಿವೆ ಎಂದು ಅವರು ತಿಳಿಸಿದರು. ಜೊತೆಗೆ ಇದು ಸರ್ಕಾರದ ಬೊಕ್ಕಸಕ್ಕೆ ನಷ್ಟವನ್ನು ಉಂಟು ಮಾಡುತ್ತದೆ ಎಂಬ ಆತಂಕವನ್ನು ಕೂಡ ವ್ಯಕ್ತಪಡಿಸಿದರು. ಅದ್ಯಾಕೋ ಸರ್ಕಾರಕ್ಕೆ ನಷ್ಟವಾಗುತ್ತದೆ ಎಂದು ಹೇಳುವ ಹಣವು ವಾಸ್ತವವಾಗಿ ಸಾರ್ವಜನಿಕರಿಗೆ ಲಾಭವಾಗುತ್ತೆ ಎಂದು ನಾರಾಯಣಸ್ವಾಮಿ ಅವರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ.
ಈ ರಾಜ್ಯದಲ್ಲಿ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಬಿಜೆಪಿ ಎನ್ಡಿಎ ಪಾರ್ಲಿಮೆಂಟ್ ಸದಸ್ಯರಾಗಲು ಸಹಕರಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪಕ್ಷದ ನಮ್ಮ ನಾಯಕರು ಕೂಡ ಸಹಮತ ಇದೆ ಅಂತ ಈ ಕಾರ್ಯಕ್ರಮದಲ್ಲಿ ಹೇಳಲಿಕ್ಕೆ ಬಯಸುತ್ತೇನೆ. ವಿಶೇಷವಾಗಿ ಈಗ ಕರ್ನಾಟಕ ರಾಜ್ಯದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ ಏನ್ ಹೇಳ್ತಾ ಇದೆ ಅಂತಂದ್ರೆ, ಈ ರಾಜ್ಯಕ್ಕೆ 15,000 ಕೋಟಿ ಈ ಒಂದು GST ಇಂದ ಲಾಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆ ಲಾಸ್ ಆಗಿರೋದು ಯಾರಿಗೂ ಇಲ್ಲ, ಕರ್ನಾಟಕ ರಾಜ್ಯದ ಎಲ್ಲ ಸಮಸ್ತ ಜನರಿಗೆ ಸೇರ್ತದೆ. ಲಾಸ್ ಅಂತಂದ್ರೆ ಅವರಿಗೆ ತಗೊಂಡ್ಬಿಟ್ಟು ಅದು ಬೇರೆದಕ್ಕೆ ಉಪಯೋಗಿಸೋದಕ್ಕಲ್ಲ, ಅದು ಸಮಸ್ತ ಕರ್ನಾಟಕ ರಾಜ್ಯದ ಎಲ್ಲ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಅದು ಅನುಕೂಲ ಸಿಗ್ತದೆ. ಅದನ್ನ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕ ರಾಜ್ಯಕ್ಕೆ ಲಾಸ್ ಅಂತ ಹೇಳ್ಬಾರ್ದು. ದೇಶದ ಎಲ್ಲ ರಾಜ್ಯಗಳಿಗೂ ಕೂಡ ಅದು ಲಾಸ್ ಆಗ್ತದೆ, ಅದು ಜನರಿಗೆ ಸೇರ್ತದೆ. ಬಿಜೆಪಿ ಎನ್ಡಿಎ ಸರ್ಕಾರ ಇರೋ ರಾಜ್ಯಗಳು ಕೂಡ ಲಾಸ್ ಆಗ್ತದೆ, ಅದು ಜನರಿಗೆ ಸೇರೋದು. ಅದರಿಂದ ಈ ಕಾರ್ಯಕ್ರಮ ಮುಖಾಂತರ ಅದನ್ನು ಹೇಳಲಿಕ್ಕೆ ಬಯಸುತ್ತೇನೆ. ವಿಶೇಷವಾಗಿ ಈ ನೆಚ್ಚಿನ ವಿಷಯಗಳೆಲ್ಲ ಕೂಡ ನಮ್ಮ ಪಾರ್ಲಿಮೆಂಟ್ ಸದಸ್ಯರು ವಿಶದವಾಗಿ ನಮಗೆಲ್ಲರಿಗೂ ತಿಳಿಪಡಿಸುತ್ತಾರೆ. ನಾನು ಎಲ್ಲರಿಗೂ ನಮಸ್ಕಾರ.